ನಿಮಗೆ ಜೀವನದಲ್ಲಿ ನಿಜವಾಗ್ಲೂ ಏನೋ ಬೇಕು ಅಂದಾಗ, ಅದರಿಂದ ನಿಮ್ಮ ಸದ್ಗತಿ ಸಾಧ್ಯ ಇದೆ, ಉದ್ಧಾರ ಸಾಧ್ಯ ಇದೆ, ಒಳ್ಳೇದಾಗತ್ತೆ ಅಂತಂದಾಗ ಭಗವಂತ ಅದನ್ನು ನಿಮ್ಮ ಜೀವನಕ್ಕೆ ತಗೊಂಡು ಬಂದೇ ಬರ್ತಾನೆ. ಆದರೆ ಅದ್ರ ಜೊತೆಗೇನೆ ಈ ಡಿಸ್ಟ್ರಾಕ್ಷನ್, ಚಿತ್ತಭ್ರಂಶ, ಮಾಯೆ ಅಂತಾರಲ್ಲ, ಅದನ್ನು ಕೂಡ ತಗೊಂಡು ಬರ್ತಾನೆ. ಚೆಕ್ ಮಾಡೋದಕ್ಕೆ ನೀವು ನಿಜವಾಗ್ಲೂ ಕೇಳಿದ್ದನ್ನ ಪಡ್ಕೊಳ್ಳೋಕೆ ಯೋಗ್ಯರೋ ಅಲ್ವೋ ಅಂತ. ಉದಾಹರಣೆಗೆ ಮಹಾಭಾರತ ಯುದ್ಧ ಆಗುತ್ತೆ ಅನ್ಬೇಕಾದ್ರೆ ಶ್ರೀಕೃಷ್ಣನ ಸಹಾಯ ಕೇಳ್ಕೊಂಡು ದುರ್ಯೋಧನ ಅರ್ಜುನ ಇಬ್ರು ಬರ್ತಾರೆ. ಶ್ರೀಕೃಷ್ಣ ಮೊದಲು ಆಯ್ಕೆ ಆಗಿರ್ತಾನೆ ದುರ್ಯೋಧನನಿಗೆ. ಅವನ ಸಹಾಯ ಕೇಳಿದ ತಕ್ಷಣ ಶ್ರೀಕೃಷ್ಣ ಒಂದು ಡಿಸ್ಟ್ರಾಕ್ಷನ್ ತಗೊಂಡ್ ಬರ್ತಾನೆ. ಏನು, ನಾನು ಯಾರಿಗೆ ಬೇಡವೋ ಅವರಿಗೆ ನಾರಾಯಣಿ ಸೈನ್ಯ ಸಿಗುತ್ತೆ ಅಂತ. ಭಗವಂತನ ಬಿಟ್ಬಿಡ್ತಾನೆ, ಮಾಯೆಯನ್ನು ಆಯ್ಕೆ ಮಾಡ್ಕೊಂಡ್ಬಿಡ್ತಾನೆ. ಅಲ್ಲೇ ಸೋತು ಹೋಗ್ತಾನೆ ದುರ್ಯೋಧನ. ಮಾಯೆ ಯಾವತ್ತು ಭಗವಂತನ ಜೊತೆ ಇರೋದು ಅವನ ನಿಜ ಸ್ವರೂಪ ಏನು ಅಂತ, ಅವನು ಏನು ಮಾಡಬಲ್ಲ ಅಂತ ಎದುರುಗಡೆ ಇರೋರಿಗೆ, ಕೇಳ್ಕೊಂತ ಇರೋರಿಗೆ ಅರ್ಥ ಆಗಬಾರ್ದು ಅಂತ ತಡೆಯೋದಕ್ಕೋಸ್ಕರ. ಅದನ್ನು ಮೀರಿ ಯಾರು ಭಗವಂತನ ಆಯ್ಕೆ ಮಾಡ್ಕೊಂಡ್ಬಿಟ್ರೆ ಭಗವಂತ ಅವ್ರ ಜೊತೆ ಬಂದ್ಬಿಡ್ತಾನೆ. ಶ್ರೀಕೃಷ್ಣ 7ನೇ ಅಧ್ಯಾಯ 14ನೇ ಶ್ಲೋಕದಲ್ಲಿ ಹೇಳೋದು ಇದನ್ನೇ ಭಗವದ್ಗೀತೆಯಲ್ಲಿ. ಮಾಯೆಯನ್ನ ಮೀರಿ ಬರಬೇಕು ಅಂದ್ರೆ ನನ್ನಲ್ಲಿ ಸಂಪೂರ್ಣ ಶರಣಾಗತಿಯಿಂದ ಬರಬೇಕು ಅಂತ. ಅರ್ಜುನ ಕೂಡ ಅದನ್ನೇ ಮಾಡ್ತಾನೆ. ಶ್ರೀಕೃಷ್ಣ ಅವನ ಜೊತೆ ಹೊರಟೋಗ್ತಾನೆ. ಅರ್ಜುನ ಅಲ್ಲೇ ಗೆದ್ದು ಬಿಡ್ತಾನೆ. ಯಾವತ್ತೂ ಅಷ್ಟೇ, ಭಗವಂತ ಏನಾದರೂ ಕೇಳಿದ್ರೆ ಏನಾದರೂ ಕೊಡ್ತಾನೆ, ಎಲ್ಲ ಕೇಳಿದ್ರೆ ಎಲ್ಲ ಕೊಡ್ತಾನೆ, ಏನೂ ಕೇಳಿಲ್ಲ ಅಂದ್ರೆ ಅವನೇ ಜೊತೆಗೆ ಬಂದ್ಬಿಡ್ತಾನೆ. ಆದ್ರಿಂದ ನೀವು ಜೀವನದಲ್ಲಿ ಏನಾದ್ರು ಕೇಳ್ತಾ ಇದ್ದೀರಾ, ಅದರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅಂತಂದ್ರೆ ಅದರಲ್ಲಿ ಭಗವಂತ ಇದ್ದೇ ಇರ್ತಾನೆ. ಅವನು ಬರ್ತಾ ಇದ್ದಾನೆ ಅಂದ್ರೆ ಅವನ ಜೊತೆ ಮಾಯೆ ಬಂದೇ ಬರುತ್ತೆ. ನೀವು ಭಗವಂತನ ಆಯ್ಕೆ ಮಾಡ್ತಾ ಇದ್ದೀರಾ, ಮಾಯೆನ ಆಯ್ಕೆ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ನೀವು ಜೀವನದಲ್ಲಿ ಗೆಲ್ತಿರೋ ಅಥವಾ ಸೋಲ್ತಿರೋ ಅನ್ನೋದು ನಿರ್ಧಾರ ಆಗುತ್ತೆ. ಯೋಚನೆ ಮಾಡಿ.